Lovely couple Yash ಹಾಗೂ radhika pandit ನಡುವೆ ಪ್ರೀತಿ ಚಿಗುರಿದ್ದು ಹೇಗೆ? ಇವರ ಮಧ್ಯೆ ಲವ್ ಇದೆ ಅಂತ ಗೊತ್ತೇ ಇರಲಿಲ್ಲ. ಜೊತೆಗೆ ಓಡಾಡಿರೋದು ಎಲ್ಲೂ ಇಲ್ಲ. ಜೊತೆಗೆ ಸೀರಿಯಲ್ ಮಾಡಿದ್ರೂ ಯಾರಿಗೂ ತಿಳಿದಿರಲಿಲ್ಲ. ಮೊಗ್ಗಿನ ಮನಸ್ಸು ಸಿನಿಮಾದ ಸಮಯದಲ್ಲಿ ಆ ರೀತಿ ಏನು ವಿಷಯ ಇರಲಿಲ್ಲ. ಆದರೆ ಇವರ ನಡುವೆ ಆ ಒಂದು ದಿನ ಲವ್ ಆಯಿತು. ಫೋನಲ್ಲಿಯೇ ಪ್ರಪೋಸ್ ಮಾಡಿದ್ದು ಆಯಿತು. ಅಷ್ಟೇ ನೋಡಿ, ಮುಂದೆ 5 ವರ್ಷ ರಿಲೇಷನಲ್ಲಿಯೇ ಇದ್ರು. ಆ ಒಂದು ದಿನ ಗೋವಾದಲ್ಲಿ ಇವರ ಎಂಗೇಜ್ಮೆಂಟ್ ಆಯಿತು. ಮುಂದೆ ಬೆಂಗಳೂರಿನಲ್ಲಿ ಮದುವೆ ಆಯಿತು. ಅದು ಸಿಂಪಲ್ ಅಲ್ಲವೇ ಅಲ್ಲ, ಅದ್ದೂರಿಯಾಗಿಯೇ ವಿವಾಹವಾಯಿತು. ಈ ಜೋಡಿ ಯಾರು ಅನ್ನೋದು ನಿಮಗೆ ಗೊತ್ತಾಗಿದೆ. ಈ ಲವ್ ಸ್ಟೋರಿಯ ಇನ್ನಷ್ಟು ಮಾಹಿತಿ ಇಲ್ಲಿದೆ ನೋಡಿ. Rocky Bhai Cinderella love story. Rocking star Yash ಲೈಫ್ನಲ್ಲಿ radhika pandit ತುಂಬಾನೇ ಸ್ಪೆಷಲ್ ಆಗಿದ್ದಾರೆ. ಆ ಸ್ಪೆಷಲ್ ವಿಚಾರವನ್ನ ಅಷ್ಟೇ ಗೌರವದಿಂದಲೇ ಯಶ್ ನೋಡ್ತಾರೆ. ಅದಕ್ಕೆ ಪ್ರತಿಯಾಗಿ radhika pandit ಕೂಡ ಎಂದೂ ಯಶ್ಗೆ ಡಿಮೋಟಿವೇಟ್ ಮಾಡಿದ್ದೇ ಇಲ್ಲ. ಯಶ್ ಏನ್ ಮಾಡ್ತಾರೆ, ಎಷ್ಟು ದುಡ್ಡು ಗಳಿಸ್ತಾರೆ, ಈ ವಿಚಾರವನ್ನ ಒಂದೇ ಒಂದು ದಿನ ಕೇಳಿಲ್ವಂತೆ. ಹಾಗಂತ ಈ ಜೋಡಿ ಸುಮ್ಮನೆ ಏನೂ ಅಲ್ಲ, ಪರಸ್ಪರ ಅಗಾಧ ಪ್ರೀತಿ ಈಗಲೂ ಇದೆ. ಇಬ್ಬರು ಮಕ್ಕಳು ಇದ್ದಾರೆ. ಆದ್ರೂ ಮೊದಲಿನ ಆ ಪ್ರೀತಿಯಲ್ಲಿ ಒಂಚೂರು ವ್ಯತ್ಯಾಸ ಆಗಿಲ್ಲ ನೋಡಿ. ಆ ರೀತಿನೇ ಇರೋ ಈ ಜೋಡಿಯ ಲವ್ ಸ್ಟೋರಿ ತುಂಬಾನೇ ಚೆನ್ನಾಗಿದೆ. ಒಂದ್ ರೀತಿ ಸಿನಿಮಾ ಕತೆ ತರವೇ ಇದೆ. radhika pandit ಮತ್ತು ಯಶ್ ಜೊತೆಗೆ ಸೀರಿಯಲ್ ಮಾಡಿದ್ದಾರೆ. ಆದ್ರೆ ಆಗಲೂ ಏನೂ ಲವ್ ಅಂತ ಇರಲಿಲ್ಲ. ಮೊಗ್ಗಿನ ಮನಸ್ಸು ಚಿತ್ರವನ್ನು ಮಾಡಿದ್ದಾರೆ. ಲವ್ಲಿ ಪೇರ್ ಆಗಿಯೇ ಈ ಚಿತ್ರದಲ್ಲಿದ್ದಾರೆ. ಆಗ್ಲೂ ಏನೂ ಇರಲಿಲ್ಲ. ಆದ್ರೆ ಅದ್ಯಾವಾಗ ಇವರ ಮಧ್ಯೆ ಲವ್ ಆಯ್ತೋ ಏನೋ, ಒಂದಿನ ಯಶ್ ಸಡನ್ ಆಗಿ ತಮ್ಮ ಪ್ರೀತಿಯನ್ನ ಹೇಳ್ಕೊಂಡಿದ್ರು. ಫೋನ್ ಮಾಡಿ ನಾನು ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರು. ಹೇಳಿರೋ ಪ್ರೀತಿ ನಿಜವಾಗಿಯೇ ಇತ್ತು, ಹಾರ್ಟಿಂದಲೇ ಹೇಳಿಯಾಗಿತ್ತು. ಆದ್ರೆ ಅದ್ಯಾಕೋ ಪ್ರೀತಿ ಹೇಳಿದ ರೀತಿ ಮಾತ್ರ ರಾಧಿಕಾ ಅವರಿಗೆ ಇಷ್ಟ ಆಗಿರ್ಲಿಲ್ಲ. ನೀಟಾಗಿಯೇ ಸುಂದರವಾಗಿಯೇ ಪ್ರಪೋಸ್ ಮಾಡಬೇಕಿತ್ತು ಅನ್ನುವ ಆಸೆ ಇತ್ತು. ಯಶ್ ಅದನ್ನು ಒಂದಿನ ಈಡೇರಿಸಿದ್ರು. ಡೈರೆಕ್ಟರ್ ಸಂತೋಷ್ ಆನಂದ್ರಾಮ್ ಅವರ ಮಿಸ್ಟರ್ ಅಂಡ್ ಮಿಸಸ್ ರಾಮಚಾರಿ ಚಿತ್ರದಲ್ಲಿ ಒಂದು ಸೀನ್ ಇದೆ. ಆ ಸೀನಲ್ಲಿಯೇ ನಾಯಕ ನಾಯಕಿಗೆ ಪ್ರೀತಿಯನ್ನ ಹೇಳ್ಕೊಳ್ತಾರೆ. ಇದು ತುಂಬಾನೇ ಚೆನ್ನಾಗಿತ್ತು. ಇದನ್ನ ಜನ ಕೂಡ ಮೆಚ್ಕೊಂಡ್ರು. ಆದ್ರೆ ಇದನ್ನ ಯಶ್ ಅವರು ರಾಧಿಕಾಗೋಸ್ಕರನೇ ಪ್ಲಾನ್ ಮಾಡಿದ್ರು. ಹಾಗೆ ಈ ಜೋಡಿಯ ನಿಶ್ಚಿತಾರ್ಥವು ವಿಶೇಷವಾಗಿಯೇ ಇತ್ತು. ಅದು ಗೋವಾದಲ್ಲೇ ನಡೆದಿತ್ತು. radhika pandit ಅವರ ಅಜ್ಜಿಯ ಊರಾದ ಗೋವಾದಲ್ಲಿಯೇ ಈ ಜೋಡಿ ಎಂಗೇಜ್ ಆದ್ರು. ಆದ್ರೆ ಮದುವೆ ಅಂತ ಬಂದ್ರೆ ರಾಧಿಕಾ ಅವರ ಕಲ್ಪನೆಯಂತೆ ಆಗಿತ್ತು. ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲಲ್ಲಿ ನಟ ಮತ್ತು ಕಲಾ ನಿರ್ದೇಶಕ ಅರುಣ್ ಸಾಗರ್ ಅದ್ಭುತ ಸೆಟ್ ಹಾಕಿದ್ರು.
ಇಂತಹದ್ದೇ ಮಂಟಪ ಬೇಕು ಅಂತ radhika pandit ಆಸೆ ಪಟ್ಟಿದ್ರು. ಅದೇ ರೀತಿನೇ ಅರುಣ್ ಸಾಗರ್ ಇಲ್ಲಿ ಸೆಟ್ ಡಿಸೈನ್ ಮಾಡಿದ್ರು. ಈ ಸೆಟ್ ಅಲ್ಲಿ radhika pandit ಮತ್ತು ಯಶ್ ಮದುವೆ ಆದ್ರು. ಮದುವೆ ಆದ್ಮೇಲೆ ಅಭಿಮಾನಿಗಳಿಗಾಗಿ ಒಂದು ಪ್ಲಾನ್ ಮಾಡಿದ್ರು. ಅರಮನೆ ಮೈದಾನದಲ್ಲೇ ಈ ಒಂದು ವ್ಯವಸ್ಥೆ ಮಾಡಲಾಗಿತ್ತು. ಅಪಾರ ಸಂಖ್ಯೆಯ ಅಭಿಮಾನಿಗಳ ಸಮ್ಮುಖದಲ್ಲೇ radhika pandit ಮತ್ತು ಯಶ್ ವೇದಿಕೆ ಮೇಲೆ ಬಂದ್ರು. ಬಂದವರು ಸುಮಾರು ಹೊತ್ತು ಅಭಿಮಾನಿಗಳ ಪ್ರೀತಿಯನ್ನ ಸ್ವೀಕರಿಸಿದ್ರು. ಹೀಗೆ ದಾಂಪತ್ಯ ಜೀವನ ಶುರು ಮಾಡಿದ ಈ ಜೋಡಿಗೆ ಇಬ್ಬರು ಮಕ್ಕಳಿದ್ದಾರೆ. ಮೊದಲ ಮಗಳ ಹೆಸರು ಐರಾ ಅಂತಲೇ ಇದೆ, ಮಗನ ಹೆಸರು ಎತ್ತರೋ ಅಂತಲೇ ಇದೆ ಅಂತಲೇ ಹೇಳ್ಬೋದು. ಹಾಗೆ ಈಗ ರಾಕಿಂಗ್ ಸ್ಟಾರ್ ಯಶ್ ಪ್ಯಾನ್ ಇಂಡಿಯಾದಿಂದ ವಿಶ್ವ ಸಿನಿಮಾದತ್ತ ಸಾಗಿದ್ದಾರೆ. ಟಾಕ್ಸಿಕ್ ಚಿತ್ರವನ್ನು ಅದೇ ಗುರಿಯಲ್ಲಿಯೇ ಮಾಡಿದ್ದಾರೆ. ಬಾಲಿವುಡ್ನ ರಾಮಾಯಣ ಚಿತ್ರವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ರಾವಣನ ರೋಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.